ನಮ್ಮ ದಿನಚರಿಯಲ್ಲಿ ತರಕಾರಿ ಬಾತ್ ಅಥವಾ ತರಕಾರಿ ಪಲಾವ್ ಯಾವ ರೀತಿ ಮಾಡ್ತೀವಿ ಅನ್ನೋದ ನೋಡೋಣ ಬನ್ನಿ. ಪಲಾವ್ ಅಥವಾ ಬಾತ್ ಸ್ನೇಹಿತರೆ, ನಮ್ಮ ಹೋಟೆಲಲ್ಲಿ ಯಾವ ರೀತಿ ಮಾಡ್ತೀವಿ ಅನ್ನೋದು ನೋಡೋಣ. ಕತ್ತಲೆಯಲ್ಲಿ ನಮ್ಮ ಜೀವನದ ಜೊತೆಯಲ್ಲಿ ನೀವು ನೋಡ್ಬೋದು, ಕತ್ತಲಲ್ಲಿ ಬಂದಿದ್ದೇವೆ, ದೊಡ್ಡ ಪಾತ್ರೆನ ಮಡಿಕೊಂಡಿದ್ದೇವೆ. ಅದಕ್ಕೆ ಒಂದು ಲೀಟರ್ ಅಥವಾ ಒಂದು ಲೀಟರ್ ನೂರು ಗ್ರಾಮ್ ಎಣ್ಣೆನ ಹಾಕೊಂಡಿದ್ದೀವಿ. ಸುಮಾರು ಐದು ಕೆ ಜಿ ಭಾತ ಮಾಡ್ತಾ ಇದ್ದೀವಿ. ಈರುಳ್ಳಿ, ಪುದೀನ ಸೊಪ್ಪು, ಸೋಂಪುಗಳಾಗ್ಬೋದು, ಚಕ್ಕೆ, ಲವಂಗ, ಅನಾನಸು ಆಗ್ಬೋದು, ಕಸ್ತೂರಿ ಮೆಂತ್ಯನ ಹಾಕಿ ಸ್ನೇಹಿತರೆ ಚೆನ್ನಾಗಿ ಫ್ರೈನ ಮಾಡ್ಕೊಳ್ತೇನೆ. ಯಾವ ರೀತಿ ಅಂತೀರಾ, ಗರ ಗರ ಗರನೆ ಗರ ಗರ ಗರನೆ ಅಂತ ತಿರುಗ್ಬಿಟ್ಟು ಐದು ನಿಮಿಷ ಬೆಂದೆಟ್ಕೊನ ಜಾಸ್ತಿ ಸಮಯ ಬೇಯಿಸೋಕೇನು ಹೋಗ್ಬೇಡಿ, ಸ್ವಲ್ಪ ಫ್ರೈ ಆದ ಇಟ್ಕೊನ. ಅನಂತರ ತರಕಾರಿ ಇರುತ್ತಲ್ಲ ಸ್ನೇಹಿತರೆ, ತರಕಾರಿನ ಹಾಕೊಳ್ಳಿ. ತರಕಾರಿನ ಹಾಕೋ ಅಷ್ಟೇ ಕಡ ಚೆನ್ನಾಗಿ ಬೇಯಿಸಿ. ಏಕೆ ಅಂತಂದ್ರೆ ತರಕಾರಿ ಬೆಂದೆ ಇಟ್ಕೊನ ತರಕಾರಿ ಬೆಂದೆಟ್ಕುನ ಅದಕ್ಕೂ ಕೂಡ ಒಂದು ಐದು ನಿಮಿಷ ತರಕಾರಿ ಬೇಯ್ತಿತ್ತು ಅಂದ್ರೆ ಅಲ್ಲೇ ಪಕ್ಕದಲ್ಲಿ ಟೈಮ್ನ ವೇಸ್ಟ್ ಮಾಡೋದು ಬೇಡ. ಯಾಕಂದ್ರೆ ಹೋಟ್ಲು ಕೆಲಸ ಅಂದ್ರೆ ಆ ರೀತಿ. ಟೊಮೆಟೊ ಹಣ್ಣು, ಕ್ಯಾಪ್ಸಿಕಮ್ನ ಅಲ್ಲೇ ಪಕ್ಕದಲ್ಲಿ ಕಟ್ ಮಾಡ್ತಾ ಇದೆ. ಅನಂತರ ತರಕಾರಿ ಬೆಂದಿಟ್ಕೊನ ಟೊಮೆಟೊ ಹಣ್ಣು, ಕ್ಯಾಪ್ಸಿಕಮು, ರುಚಿಗೆ ತಕ್ಕಷ್ಟು ಉಪ್ಪು ಆನಂತರ ಹಾಕಿ ಸ್ನೇಹಿತರೆ ಚೆನ್ನಾಗಿ ಇದನ್ನು ಕೂಡ ತಿರುಗಬೇಕು. ಇದು ಕೂಡ ಒಂದು ಫೈವ್ ಮಿನಿಟ್ಸ್ ಮಿನಿಟ್ ಬೆಂದಿಟ್ಕೊನ ಅದನ್ನು ಕೂಡ ಏನು ಮಾಡ್ತೀರಾ ಅಂತಂದ್ರೆ ನೆಕ್ಸ್ಟ್ ಮಸಾಲೆಗಳನ್ನ ರೆಡಿ ಮಾಡ್ಕೊಂಡಿರ್ಬೇಕು. ನೋಡಿ ಸ್ನೇಹಿತರೆ, ಪಕ್ಕದಲ್ಲಿ ಟೀ ಬಂತು ಅಂದ್ರೆ ಟೀನ ಕೊಟ್ಕೊಂಡು ಹೋಟೆಲ್ ಕೆಲಸ ಅಂತಂದ್ರೆ ಈ ರೀತಿಯಾಗಿ ಇರಬೇಕು. ಫಾಸ್ಟ್ ಫಾಸ್ಟಾಗಿ ಕೆಲಸನ ಮಾಡ್ತಾ ಇರಬೇಕು. ಬೆಳ್ಳುಳ್ಳಿ, ಶುಂಠಿ, ಹಸಿಮೆಣಸಿಕಾಯಿ ಪೇಸ್ಟು ಕೂಡ ರೆಡಿ ಇರುತ್ತೆ, ಅದನ್ನು ಕೂಡ ಹಾಕೊಂಡೆ ಸ್ನೇಹಿತರೆ. ಇದನ್ನು ಕೂಡ ಹಾಕಿ ಸ್ವಲ್ಪ ಚೆನ್ನಾಗಿ ತಿರುಗದೆ ತಿರುಗದ ನಂತರ ಮೊಸರು ಸ್ನೇಹಿತರೆ, ಸ್ವಲ್ಪ ಲೈಟಾಗಿ ಮೊಸರನ್ನ ಹಾಕೊಳ್ಳಿ. ಸುಮಾರು ಒಂದು ಐದು ಕೆ ಜಿ ಅಂತಾರೆ ಒಂದು ಅರ್ಧ ಲೀಟ್ರ್ ಮೊಸರು ಹಾಕೊಳ್ಳಿ. ಮೊಸರು ಹಾಕೋದ್ರಿಂದ ಏನು ಉಪಯೋಗ ಅಂತಂತೀರ ಸ್ನೇಹಿತರೆ, ನೋಡ್ಬೋದು ಆಯಿಲ್ ಜಿಡ್ಡು ಇದರಲ್ಲೆಲ್ಲ ಹೀರ್ಕೊಂಡ್ಬಿಟ್ಟಿರ್ತದೆ. ತರಕಾರಿಗಳಾಗ್ಬೋದು, ಈರುಳ್ಳಿ ಆಗ್ಬೋದು, ಟೊಮೊಟೊ ಆಗ್ಬೋದು, ಹೀರ್ಕೊಂಡಿರುತ್ತೆ. ತರಕಾರಿ ಎಲ್ಲ ಹಾಕ್ತು, ಮೊಸರನ್ನ ಹಾಕ್ತು ಅಂದ್ರೆ ಇಟ್ಕೊಂಡು ಏನಾಗುತ್ತೆ, ಆಯಿಲ್ ಮೊಸರು ಹಾಕ್ತು ಅಂದ್ರೆ ಸ್ನೇಹಿತರೆ ಆಯಿಲ್ ಜಿಡ್ಡನ್ನ ಈಚೆಗೆ ತೆಗೆದು ಬಿಡುತ್ತೆ. ಆಯಿಲ್ ಜಿಡ್ಡು ಬಂದ್ಮೇಲೆ ಅರಿಶಿನ ಪುಡಿ ಎಲ್ಲನೇ, ಅರಿಶಿನ ಪುಡಿ, ಧನಿಯಾ ಪುಡಿ, ಗರಂ ಮಸಾಲ, ಹೋಮ್ ಮೇಡ್ ಗರಂ ಮಸಾಲ ಕೂಡ ಹಾಕಿ ಚೆನ್ನಾಗಿ ಬಾತನ್ನ ತಿರುಗ್ತು ಅಂದ್ರೆ ಸ್ನೇಹಿತರೆ ಪರಿಮಳ ಎಲ್ಲಿ ಗಂಟೆ ಹೋಗ್ಬೇಕು ಗೊತ್ತಾ? ಸುಮಾರು ಅರ್ಧ ಕಿಲೋಮೀಟರ್ ಗಂಟ ಪರಿಮಳ ಹೋಗ್ಬೇಕು. ಅವಾಗ ಓ ಯಾರೋ ಎಲ್ಲೋ ಬಾತ ಮಾಡ್ತಾವ್ರಲ್ವಾ, ಅಲ್ಲಿಗೆ ಹೋಗಿ ತಿನ್ಬೇಕಲ್ವಾ ಅಂತ ಬರಬೇಕು ಕಸ್ಟಮರು. ಫೈನಲ್ ಆಗಿ ಸ್ವಲ್ಪ ಕೊತ್ತಂಬರಿ ಸೊಪ್ಪ ಉದುರಿಸ್ಬಿಟ್ಟು ಫೈನಲ್ ಆಗಿ ಅದನ್ನು ಕೂಡ ಚೆನ್ನಾಗಿ ತಿರುಗ್ಬಿಟ್ಟು ಸ್ನೇಹಿತರೆ ಅಳತೆಗೆ ನೀರು, ಈಗ ಅಂದ್ರೆ ಒಂದು ಲೋಟ ನೀರು ಅಕ್ಕಿ ಹಾಕ್ತಾ ಇದೀನಿ ಅಂದ್ರೆ ಎರಡು ಲೋಟ ನೀರು ಹಾಕಿ, ನಾವೆಲ್ಲ ಬಕೆಟ್ ಲೆಕ್ಕ ಇಲ್ಲ ಕೆ ಜಿ ಲೆಕ್ಕ ಹಾಕ್ತಾ ಇರ್ತೀವಿ. ಐದು ಕೆ ಜಿ ಹಾಕಿರೋದ್ರಿಂದ ನಾವು ಒನ್ ಟು ಡಬಲ್ ನೀರನ್ನ ಹಾಕಿದ್ದೀವಿ ಸ್ನೇಹಿತರೆ. ನೀರು ಕುದಿ ಬಂತ ತರಕಾರಿ ಬೇಯ್ತಾ ಅನ್ನೋದ ಗಮನಿಸ್ಬೇಕು. ತರಕಾರಿ ಬೆಂದಿದೆ ಅನ್ನೋ ಸಮಯದಲ್ಲಿ ಚಿಕ್ಕನ ಮಾಡ್ಕೊಂಡು ಟೈಮ್ನ ವೇಸ್ಟ್ ಮಾಡ್ದೇನೆ ಅಕ್ಕಿ ತರಕಾರಿ ಬೆಂದ ಮೇಲೆ ಅಕ್ಕಿನ ಹಾಕ್ಬಿಟ್ಟು ಚೆನ್ನಾಗಿ ತಿರುಗಬೇಕು ಸ್ನೇಹಿತರೆ. ತಿರುಗಲಿಲ್ಲ ಅಂದರೆ ತಳ ಹಿಡಿದು ಬಿಡುತ್ತೆ ಕಣ್ರಿ. ಅದಕ್ಕೋಸ್ಕರ ನಾವು ಟೈಮ್ನು ಕೂಡ ವೇಸ್ಟ್ ಮಾಡ್ದೇನೆ ಅಕ್ಕಿನೂ ಕೂಡ ಹಾಕಿ ಚೆನ್ನಾಗಿ ಬೇಯ್ಬಿಟ್ಟು ಒಂದು ಎರಡು ನಿಮಿಷ ಚೆನ್ನಾಗಿ ತಿರುಗ್ಬಿಟ್ಟು ಅಲ್ಲೇ ಪಕ್ಕದಲ್ಲಿ ಟೈಮ್ನ ವೇಸ್ಟ್ ಮಾಡ್ದೇನೆ ಬೋಂಡಕ್ಕಾಗ್ಬೋದು, ಮೊಸರು ಬಜ್ಜಿಗಾಗ್ಬೋದು, ಕಟಿಂಗ್ ಕೆಲಸನ ಮಾಡ್ತಾ ಇರ್ತೇವೆ. ಏಕೆಂದರೆ ಹೋಟ್ಲಲ್ಲಿ ಹತ್ತು ಜನ ಕೆಲಸ ಇಟ್ಕೊಳ್ಳೋಕ್ಕೆ ದೊಡ್ಡ ದೊಡ್ಡ ಹೋಟ್ಲೇನಲ್ಲ, ನಮ್ಮದು ಬಂದು ಚಿಕ್ಕ ಹೋಟ್ಲು. ಚಿಕ್ಕ ಹೋಟ್ಲಲ್ಲಿ ನಾವು ನಾವೇ ಕೆಲಸನ ಮಾಡ್ಕೊಂಡಾಗ ಮಾತ್ರ ಒಂದು ನಾಲ್ಕು ಕಾಸು ಆದಾಯ ಅಂತ ನೋಡೋಕ್ಕಾಗುತ್ತೆ.
ದೊಡ್ಡ ಹೋಟ್ಲಲ್ಲಿ ದೊಡ್ಡದು, ಚಿಕ್ಕ ಹೋಟ್ಲಲ್ಲಿ ಚಿಕ್ಕದು ಅನ್ನೋಂಗೆ ನಮ್ಮ ಆದಾಯಕ್ಕೆ ತಕ್ಕಂತೆ ನಮ್ಮ ಕೆಲಸಗಳನ್ನು ನಾವು ಮಾಡ್ಕೊಂಡು ಹೋಗ್ಬೇಕು. ಮಧ್ಯದಲ್ಲೇ ಕಾಫಿ ಟೀ ಬರುತ್ತೆ. ನಮ್ಮದು ಸಣ್ಣ ಹೋಟ್ಲಾಗಿರೋದ್ರಿಂದ ಅಲ್ಲೇ ಪಕ್ಕದಲ್ಲಿ ಕಾಫಿನೂ ಮಾಡಿಕೊಂಡಿದ್ದೀವಿ. ಅಲ್ಲೇ ಕಾಫಿನೂ ಕೊಡ್ತಾ ಇರ್ತೀವಿ, ಟೀನೂ ಕೊಡ್ತಾ ಇರ್ತೀವಿ. ಸೂರ್ಯೋದಯ ಬರ್ತಾ ಅಂತ ನೋಡಿದೆ, ಸೂರ್ಯ ಇದೀಗ ಎರಡು ಬರುತ್ತಿದ್ದ. ಅದನ್ನು ಕೂಡ ನೋಡ್ಕೊಂಡು ನಾನು ಕೂಡ ಬಾತನ್ನು ದಮ್ ಕಟ್ಟುವ ಸಮಯ ಇನ್ನೇನೋ ಬರ್ತಿದೆ ಅನ್ನೋದಕ್ಕೆ ಚೆನ್ನಾಗಿ ತಿರುಗದೆ. ಇನ್ನು ಸೂರ್ಯ ತೆಂಗಿನ ಮರದಿಂದ ಸ್ವಲ್ಪ ಮೇಲೆ ಬಂದ, ಅದನ್ನು ನೋಡ್ಬಿಟ್ಟು ನಾನು ಕೂಡ ಬಾತ ರೆಡಿ ಮಾಡ್ಕೊಳ್ಳೋಕ್ಕೆ ರೆಡಿನ ಮಾಡ್ತಿದ್ದೆ ಸ್ನೇಹಿತರೆ. ನೋಡ್ರಲ್ಲ, ಸೂರ್ಯೋದಯ, ಓ ಸೂರ್ಯ ನಿನಗೆ ನಮನ ಅನ್ನೋ ರೀತಿಯನ್ನು ಒಂದೆರಡು ಲೈನ್ನ ಆಡ್ಬಿಟ್ಟು ಅನಂತರ ನಾನು ಕೂಡ ಬಾತ ದಮ್ ಕಟ್ಟುವ ಸಮಯ ಬಂತು. ಅದಕ್ಕೋಸ್ಕರ ನಮ್ಮ ಗೆಳೆಯ ಬಂದ, ನಡಿಯಪ್ಪ ನಮ್ದೊಂದು ವಿಡಿಯೋ ಮಾಡಪ್ಪ ಅಂದ್ಬಿಟ್ಟು ನೋಡ್ಬಿಟ್ಟು ಎಲ್ಲನ ಚೆನ್ನಾಗಿ ತಿರುಗಿ ಬಾತನ್ನು ದಮ್ ಕಟ್ಟುವ ಸಮಯ ಆಗಿತ್ತು ಸ್ನೇಹಿತರೆ. ಈಗ ಬಾತ ದಮ್ ಕಟ್ತಾ ಇದ್ದೀನಿ, ನೋಡ್ಬೋದು. ಚೆನ್ನಾಗಿ ರೀತಿಯಾಗಿ ಒಂದು ಮಟ್ಟನ ಮಾಡಿಕೊಂಡು ಫೈನಲಾಗಿ ಒಂದು ಭದ್ರವಾದಂಥ ಒಂದು ಬಿನಿಗೇನೋ ಇಲ್ಲ ಏನಾದ್ರು ಒಂದು ಕಲ್ಲೋ ಇಲ್ಲ ಕೆಂಡ ಇದ್ರೂ ಕೆಂಡ ಹಾಕಿ ಬಾತ ದಮ್ ಕಟ್ಟಿ ಲೋ ಫ್ಲೇಮು ಸ್ನೇಹಿತರೆ ನೋಡ್ಬೋದು. ಈಗ ಫ್ಲೇಮ್ನ ಯಾವ ರೀತಿಯಾಗಿ ಇಟ್ಕೊಂಡಿದ್ದೀನಿ ಅಂತ ಈ ಥರ ಒಂದು ಐದು ನಿಮಿಷ ಇಟ್ಕೊಂಡು ಐದು ನಿಮಿಷ ಇಟ್ಟಾದ್ಮೇಲೆ ಬಾತು ಕೂಡ ದಮ್ಗೆ ರೆಡಿ ಇರುತ್ತೆ. ಐದು ನಿಮಿಷ ಆದಮೇಲೆ ಆಫ್ ಮಾಡ್ಬಿಡಿ. ಸತತ ಇಪ್ಪತ್ತು ನಿಮಿಷ ಆದರೂ ಪಾಡ್ಗದು ಇರಲಿ, ಅದನ್ನು ಬಿಟ್ಬಿಟ್ಟು ಆನಂತರ ಏನು ಮಾಡ್ತೀರಾ, ಬೋಂಡ ಮತ್ತು ದೋಸೆ ಹಿಟ್ಟು ಕಳಿಸುವ ಸಮಯ ಇರುತ್ತೆ, ಅದನ್ನು ರೆಡಿ ಮಾಡ್ಕೊಳ್ಳೋಣ ಬನ್ನಿ. ನೋಡ್ಬೋದು ಸ್ನೇಹಿತರೆ, ಆ ಗ್ಯಾಪಲ್ಲೇ ಬೋಂಡದ ಹಿಟ್ಟು ಕಳಿಸಿದ್ದೀನಿ, ದೋಸೆ ಹಿಟ್ಟು ಕಳ ಕಳಿಸಿದ್ದೀನಿ. ನೋಡ್ಬೋದು. ಈಗ ಬಾತ ನೋಡೋಣ ಬನ್ನಿ, ಯಾವ ರೀತಿಯಾಗಿ ಬಾತು ರೆಡಿಯಾಗಿದೆ ಅನ್ನೋದು ನೋಡ್ಬೋದು ಸ್ನೇಹಿತರೆ. ಅದ್ಭುತವಾದಂಥ ಅಮೋಘವಾದಂಥ ಬಾತು ನಮ್ಮ ಹೋಟೆಲಲ್ಲಿ ರೆಡಿಯಾಗಿದೆ. ಬಾತ್ ಅಥವಾ ಪಲಾವ್ ಇಷ್ಟ ಏನು ಬೇಕಾದ್ರೂ ಅನ್ನೇ, ನಾವು ಪಲಾವ್ ಅಂತೀವಿ, ಸುಮಾರು ಜನ ಬಾತ್ ಕೊಡೋಣ ಅಂತಾರೆ. ತರಕಾರಿ ಹಾಕಿ ಮಾಡಿದಂಥ ಗ್ರೀನ್ ಕಲರ್ ಮಾಡಿದ್ರೆ ಅದನ್ನು ಪಲಾವ್ ಅಂತೀವಿ. ಎಷ್ಟು ಅದ್ಭುತವಾಗಿ ರೆಡಿಯಾಗಿದೆ ಅಂತ ನೋಡಿ. ಯಾವುದೇ ರೈಸ್ ಅದು ಡ್ಯಾಮೇಜ್ ಕೂಡ ಆಗಿಲ್ಲ, ಒಳ್ಳೆ ಅನ್ನ ಉಡುಡಿಯಾಗಿ ಎಷ್ಟು ಚೆನ್ನಾಗಿದೆ ಅನ್ನೋದ ಈ ವಿಡಿಯೋದಲ್ಲಿ ನೋಡ್ಬೋದು ಸ್ನೇಹಿತರೆ. ಆನಂತರ ಏನಾಯಿತು ಅನ್ನೋದು ಕೂಡ ಮುಂದೆ ತೋರಿಸೋಣ ಬನ್ನಿ.
ಸೂರ್ಯನ ಕಿರಣ ನಮ್ಮ ಪಲಾವ್ ಮೇಲೆ ಬೀಳ್ತಿದೆ ಸ್ನೇಹಿತರೆ, ನೋಡ್ಬೋದು. ಪಲಾವ್ ಒಂದು ಕಡೆ ಆದರೆ ಪಲ್ಯ ಒಂದು ಕಡೆ ರೆಡಿಯಾಗಿದೆ. ಮೊಸರು ಬಜ್ಜಿ ಕೂಡ ರೆಡಿಯಾಗಿದೆ, ದೋಸೆ ಹಿಟ್ಟು ರೆಡಿ ಇದೆ, ಇಡ್ಲಿ ಕೂಡ ರೆಡಿ ಆಗುತ್ತಿದೆ.
ಫೈನಲ್ ಆಗಿ ಬಾತು ಎಲ್ಲನೇ ಐಟಮ್ಗಳನ್ನ ಕೆಳಕ್ಕೆ ಇಳಿದ್ಬಿಟ್ಟು ಬಿಸಿ ಬಿಸಿ ಬೋಂಡ ಹಾಕೋಣ ಅಂತ ರೆಡಿ ಮಾಡ್ಕೊಳ್ತೀವಿ ಸ್ನೇಹಿತರೆ. ನೋಡ್ಬೋದು, ಬೋಂಡು ಹಾಕೋ ಸಮಯ ಆಗಿತ್ತು. ನಂದೀಶಣ್ಣ ಬಂದಿದ್ರು, ಅವ್ರಿಗೊಂದು ಹೇಳ್ಕೊಂಡು ಬೋಂಡನ ಹಾಕ್ತಾ ಇದೆ. ಆನಂತರ ದೋಸೆ ಹಿಟ್ಟು ನೋಡ್ಬೋದು ಸ್ನೇಹಿತರೆ, ದೋಸೆ ಹಿಟ್ಟು ಎಲ್ಲ ರೆಡಿ ಇತ್ತಲ್ಲ, ದೇವ್ರಿಗೆ ಒಂದು ದೋಸೆ ಹಾಕೋಣ ಅಂದ್ಬಿಟ್ಟು ದೋಸೆನ ಹಾಕ್ತೆ. ನೋಡ್ಬೋದು, ಅದ್ಭುತವಾದಂತ ದೋಸೆ ನಮ್ಮ ದೋಸೆ ಕಲ್ಲಲ್ಲಿ ಬೇಯ್ತಿದೆ. ಯಾವ ರೀತಿಯಾಗಿ ಬೇಯ್ತಿದೆ ಅನ್ನೋದು ಕೂಡ ನೋಡ್ಬೋದು. ಇದನ್ನ ನಾವು ದೇವರಿಗೆ ಅರ್ಪಣೆಯನ್ನ ಮಾಡ್ತೇವೆ ಸ್ನೇಹಿತರೆ. ಬೆಳಗಿನ ಜಾವ ನಮ್ಮ ಹೋಟೆಲ್ ಅಲ್ಲಿ ಇದ್ದಂತ ಕಸ್ಟಮರ್ನ ನೋಡ್ಬೋದು. ಮಸಾಲೆ ದೋಸೆ ಇವತ್ತು ನಮ್ಮ ಬೆಳಗ್ಗೆ ಬೆಳಗಿನ ಆರ್ಡರ್ ಮಸಾಲೆ ದೋಸೆ ಬಂದಿತ್ತು, ಅದನ್ನು ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಯಾವ ರೀತಿಯಾದಂತ ಮಸಾಲೆ ದೋಸೆನ ರೆಡಿ ಮಾಡ್ತಾ ಇದೀನಿ ಅನ್ನೋದು ಕೂಡ ನೋಡ್ಬೋದು. ಎಷ್ಟು ಚೆನ್ನಾಗಿದೆ ಅಲ್ರಿ. ಅಂದದ ಗೊಂಬೆಗೆ ಗಂಧದ ಸಿಂಗಾರ ಅನ್ನೋ ರೀತಿ ದೋಸೆನ ರೆಡಿ ಮಾಡಿದೀನಿ ಸ್ನೇಹಿತರೆ. ನೋಡ್ಬೋದು, ಮಸಾಲೆ ದೋಸೆ ರೆಡಿ ಆಗಿತ್ತು. ಆನಂತರ ಸ್ನೇಹಿತರೆ ಬೋಂಡನ ಆಲ್ರೆಡಿ ಅರ್ಧ ಮಾಡಿ ಬೇಯಿಸಿ ಮಡಗಿದೆ. ಇನ್ನೊಂದ್ ಸ್ವಲ್ಪ ಬೋಂಡ ಪೆಂಡಿಂಗ್ ಇದ್ರಿಂದ ಮತ್ತೆ ಹಾಕೊಂಡೆ ಸ್ನೇಹಿತರೆ. ಈ ತರ ಹಾಫ್ ಬಾಯ್ಲ್ ಮಾಡಿ ನಾವು ರೆಡಿ ಮಾಡಿ ಮತ್ತೆ ಬೇಯಿಸ್ತೀವಿ. ಯಾಕೆ ಅಂತ ಗೊತ್ತಿದ್ರೆ ಕಮೆಂಟ್ ಹಾಕಿ, ಗೊತ್ತಿಲ್ಲ ಅಂತಂದ್ರೆ ಸ್ನೇಹಿತರೆ ಕ್ರಿಸ್ಪಿನೆಸ್ ಬರುತ್ತೆ, ತುಂಬಾ ಕ್ರಿಸ್ಪಿನೆಸ್ ಇರುತ್ತೆ, ತಿನ್ನಕ್ಕೂ ಕೂಡ ತುಂಬಾನೇ ಚೆನ್ನಾಗಿರುತ್ತೆ. ಆನಂತರ
ನಮ್ಮ ಹೋಟೆಲಿನ ಮತ್ತೊಂದು ಆರ್ಡರ್ ಖಾಲಿ ದೋಸೆ ಆಗಿತ್ತು. ಖಾಲಿ ದೋಸೆನ ಪಕ್ಕದಲ್ಲೇ ಹಾಕೊಂಡು ಬೋಂಡನ್ನು ಕೂಡ ಚೆನ್ನಾಗಿ ಕ್ರಿಸ್ಪಿ ಆಗೋ ಲೆವೆಲ್ಗೆ ಬೇಯಿಸ್ತಾ ಇದೆ ಸ್ನೇಹಿತರೆ. ನೋಡ್ಬೋದು, ಹೋಟೆಲ್ ಕೆಲಸ ಅಂದ್ರೆ ಆ ರೀತಿ ಅಲ್ವಾ? ಎಷ್ಟು ಅದ್ಭುತವಾದಂತಹ ಬೋಂಡಗಳು ಬೇಯ್ತಿದ್ರೆ ಒಂದ್ ಕಡೆ ಮತ್ತೊಂದು ಕಡೆ ದೋಸೆ ಆಗ್ತಾ ಇದೆ. ದೋಸೆ ಕೂಡ ಎಷ್ಟು ಚೆನ್ನಾಗಿದೆ ಅನ್ನೋದು ಕೂಡ ನೋಡ್ಬೋದು ಸ್ನೇಹಿತರೆ. ಅದ್ದೂರಿಯಾದಂತಹ ಖಾಲಿ ದೋಸೆನ ಹಾಕಿದೀವಿ. ಆನಂತರ ಸ್ನೇಹಿತರೆ
ಆನಂತರ ಮತ್ತೆರಡು ಮಸಾಲೆ ದೋಸೆ ಬಂತು ಸ್ನೇಹಿತರೆ. ಮಸಾಲೆ ದೋಸೆನ ಹಾಕಿ ರೆಡಿ ಮಾಡ್ತಾ ಇದ್ದೀನಿ, ನೋಡ್ಬೋದು. ಒಂದು ಫುಟ್ಪಾತು ನಾರ್ಮಲ್ ಹೋಟ್ಲಲ್ಲಾದರೆ ಮಸಾಲೆ ದೋಸೆ ಮೂವತ್ತು, ಒಂದು ಮೀಡಿಯಂ ಹೋಟ್ಲಲ್ಲಿ ಹೋಯ್ತು ಅಂದರೆ ಐವತ್ತರಿಂದ ಅರವತ್ತು, ಅದೇ ಒಂದು ದೊಡ್ಡ ಹೋಟ್ಲಿಗೆ ಹೋಗ್ತೀನಿ ಅಂತಂದರೆ ಇದೇ ನೂರೈವತ್ತು ರೂಪಾಯಿ ಮಾಡಿ ಕೊಡ್ತಾರಲ್ವಾ ಸ್ನೇಹಿತರೆ. ಬಿಸ್ನೆಸ್ ಎಷ್ಟು ಸ್ನೇಹಿತರೆ, ಎಲ್ಲಿ ಯಾವ ಜಾಗದಲ್ಲಿ ತಿಂತೀವಿ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ನಮ್ಮ ಹೋಟೆಲಿನ ಹೊರಾಂಗಣದಲ್ಲಿ ಸ್ವಲ್ಪ ಜನ ಕಡಿಮೆ ಇತ್ತು. ನಾವು ಮಾಡಿದಂಥ ಪಲಾವ್ ಪಾರ್ಸಲೇ ಇತ್ತು ಜಾಸ್ತಿ, ಅದರಿಂದ ಪಲಾವ್ ಕೂಡ ಅರ್ಧ ಆಲ್ಮೋಸ್ಟ್ ಅಲ್ಲಿ ಖಾಲಿಯಾಗಿತ್ತು. ದೋಸೆ ಆಗ್ತಾಯಿದೆ. ಮತ್ತೆ ಒಂದು ಸಿಂಗಲ್ ದೋಸೆನ ಕೇಳಿದ್ರು ಸ್ನೇಹಿತರು, ಅವ್ರಿಗೋಸ್ಕರ ಒಂದು ದೋಸೆನ ಹಾಕೊಟ್ಟೆ. ಸಿಂಗಲ್ ದೋಸೆನ ನೋಡಿ ಸ್ನೇಹಿತರೆ, ಎಂಥ ಮಸಾಲೆ ದೋಸೆ ಇದ್ದಂಗೆ ಇದೆಯಲ್ವಾ. ಅದಕ್ಕೆ ಹೇಳೋದು ನಾರ್ಮಲ್ ಹೋಟ್ಲುಗಳಲ್ಲಿ ತುಂಬ ಅದ್ದೂರಿಯಾಗಿ ನಾಷ್ಟನ ಮಾಡ್ತಾರೆ ಅಂತ. ನೋಡ್ಬೋದು, ಖಾಲಿ ಇದ್ದಂಥ ಜಾಗ ಭರ್ತಿಯಾಯಿತು. ನನ್ನ ದೋಸೆಯ ಕಲ್ಲಲ್ಲೂ ದೋಸೆಗಳು ಕೂಡ ಅದ್ದೂರಿಯಾಗಿ ಬೇಯಲು ರೆಡಿಯಾದವು. ನೋಡ್ಬೋದು ಸ್ನೇಹಿತರೆ, ಒಂದು ಮಸಾಲ ದೋಸೆ, ಒಂದು ಪ್ಲೇಟು ಖಾಲಿ ದೋಸೆ ಎರಡನ್ನೂ ಹಾಕಿ ದೋಸೆಯ ಕಲ್ಲಿನ ಮೇಲೆ ಬೇಯಿಸುತ್ತಿದ್ದೆ. ದೋಸೆಯ ಅಂದನ ನೋಡ್ತಾ ಇದ್ದೀರಲ್ಲ, ನಿಮಗೂ ಕೂಡ ತಿನ್ನೋ ಆಸೆ ಆಗಿದೆಯಾ? ನೋಡ್ಬೋದು ಎಂಥ ಅದ್ಭುತವಾದಂಥ ದೋಸೆನ ಹಾಕಿದ್ದೀನಿ. ಹಾಗೆ ನಮ್ಮ ಸ್ನೇಹಿತರು ಕೂಡ ಬಂದರು ಕಪ್ ತುಂಬಿಕೊಂಡು, ಅವ್ರಿಗೂ ಕೂಡ ಒಂದು ಆಯ್ ಹೇಳ್ಕೊಂಡು ಹೋಟೆಲಿನ ಹೊರಗಣ ವಿಡಿಯೋನ ಮಾಡಿದೆ ಸ್ನೇಹಿತರೆ. ಒಂದು ಕಡೆ ಟ್ಯಾಕ್ಟ್ರು, ಒಂದು ಕಡೆ ಎತ್ತಿನ ಗಾಡಿ, ಒಂದು ಕಡೆ ನಮ್ಮ ದೇವೇಗೌಡರು, ಒಂದು ಕಡೆ ಕ್ಯಾಂಟ್ರು. ದೋಸೆ ಕಲ್ ಮೇಲೆ ಖಾಲಿ ಖಾಲಿ. ಆನಂತರ ಟೀ ಆರ್ಡ್ರ್ ಬಂತು, ಟೀ ಆರ್ಡ್ರನ್ನ ಮಾಡ್ಕೊಳ್ತಾ ಇದ್ದೆ. ಮಧ್ಯ ಗ್ಯಾಪಲ್ಲಿ ನೋಡಿದ್ರೆ ಇಡ್ಲಿ ಬೇಗನೆ ಖಾಲಿ ಆಗ್ಬಿಡೋದು. ಇವತ್ತು ಇಡ್ಲಿ ಖಾಲಿ ಆಯಿತು, ಪಲಾವ್ ಎಷ್ಟು ಖಾಲಿ ಆಗಿದೆ ಅಂತ ನೋಡ್ಕೊಂಡೆ, ಅರ್ಧ ಪಲಾವ್ ಕೂಡ ಖಾಲಿ ಆಗಿತ್ತು. ದೋಸೆ ಹಿಟ್ಟು ಮಾತ್ರ ಇನ್ನೂ ಹಾಗೆ ಇತ್ತು ಸ್ನೇಹಿತರೆ. ನೋಡಿದೆ ಹಾಗೆ ದೋಸೆ ಹಾಕೋತಾ ನೋಡ್ತಾ ಇರ್ಬೋದು, ಖಾಲಿ ದೋಸೆ ಬೇಯ್ತಾ ಇರುತ್ತೆ. ಹೊರಾಂಗಣದಲ್ಲಿ ಬಂದವ್ರನ್ನ ಮಾತಾಡ್ಸ್ಕೊಂಡು ಪಾರ್ಸಲ್ ಇದಾವೆ ಪಾರ್ಸಲ್ ಮಾಡ್ಕೊಂಡು ತುಂಬ ಲೇಟಾಗಿ ಬಂದಿದೆ, ಲೇಟೆಸ್ಟಾಗಿ ಬಂದಿದೆ ಇವತ್ತು ಮೊಟ್ಟೆ ದೋಸೆ. ತುಂಬ ಲೇಟಾಗಿ ಹೋಯಿತು, ಆಲ್ಮೋಸ್ಟ್ ಅಲ್ಲೂ ಅರ್ಧ ವಿಡಿಯೋ ಆಗೋಗಿದೆ. ಅರ್ಧ ವಿಡಿಯೋ ಆದಮೇಲೆ ಇವತ್ತು ಮೊಟ್ಟೆ ದೋಸೆ ಫಸ್ಟ್ ಆರ್ಡರ್ ಬಂದಿದೆ ಸ್ನೇಹಿತರೆ. ನೋಡಿ ಮೊಟ್ಟೆ ದೋಸೆ ಕೂಡ ಎಷ್ಟು ಅದ್ಭುತವಾಗಿ ಬೇಯ್ತಿದೆ ಕಲ್ ಮೇಲೆ. ನೋಡೋರಲ್ಲ ಸ್ನೇಹಿತರೆ, ಇದೇ ನಮ್ಮ ಹೋಟೆಲ್ನ ಹೊರಾಂಗಣ ಯಾವ ರೀತಿಯಾಗಿ ಇದೆ ಅಂತ. ಶಾಂತ ರೀತಿಯಾಗಿ ನಮ್ಮ ಹೋಟೆಲ್ನ ಹೊರಾಂಗಣ ತುಂಬಾ ಚೆನ್ನಾಗಿತ್ತು. ಪರಿಸರ ಮಧ್ಯದಲ್ಲಿ ಹೈವೇ ರೋಡಿನ ಪಕ್ಕದಲ್ಲಿ ಇರುವಂಥ ಹೋಟೆಲ್. ನಮ್ಮ ಕರಿಯಣ್ಣ ಕೂಡ ಯಾಕೋ ಇವತ್ತು ಟಿಪ್ ಟಾಪಾಗಿ ರೆಡಿಯಾಗಿ ಬಂದವಣೆ. ಆಲ್ಮೋಸ್ಟ್ ಅಲ್ಲಿ ಇವತ್ತು ಇವನು ಕೂಡ ತುಂಬ ಲೇಟಾಗಿ ಬಂದ. ಕಸ್ಟಮರ್ ಕೂಡ ಅದೇ ರೀತಿಯಾಗಿ ಬರ್ತಾಯಿದ್ರು. ಮೊಟ್ಟೆ ದೋಸೆ ಆರ್ಡ್ರು ಬರ್ತಾನೆ ಇದೆ. ಮೊಟ್ಟೆ ದೋಸೆ ಹಾಕ್ತಾಯಿದ್ದೀನಿ. ಕಲ್ಲರ್ ಕೂಡ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಆನಂತರ ಸ್ನೇಹಿತರೆ ಮತ್ತೆ ದೋಸೆ ಆರ್ಡ್ರುಗಳು ಬಂದಿದ್ದೋ, ದೋಸೆಗಳನ್ನ ಹಾಕೊಳ್ತಾ ಇದ್ದೀನಿ. ನೋಡ್ಬೋದು ಎಷ್ಟು ಚೆನ್ನಾಗಿ ದೋಸೆಗಳು ರೆಡಿಯಾಗಿದೆ ಅಂತ. ಈ ಮೂರು ದೋಸೆನೂ ಕೂಡ ಮಸಾಲೆ ದೋಸೆ ಆಗಿರುತ್ತೆ ಸ್ನೇಹಿತರೆ. ಮಸಾಲೆ ದೋಸೆನ ಯಾವ ರೀತಿಯಾಗಿ ಬೇಯಿಸ್ತಾ ಇದ್ದೀವಿ ಅನ್ನೋದು ಕೂಡ ನೋಡ್ಬೋದು. ಎರಡು ಕಡೆ ನಾವು ರೋಸ್ಟ್ ಮಾಡ್ತಾ ಇದೀವಿ. ಏಕೆ ಅಂತಂದರೆ ಸ್ನೇಹಿತರೆ, ಇದು ಸೌದೆ ಒಲೆ ಆಗಿರೋದ್ರಿಂದ ಒಂದು ಕಡೆ ರೋಸ್ಟ್ ಮಾಡಿದಾಗ ಅಷ್ಟು ಚೆನ್ನಾಗಿ ಪರ್ಫೆಕ್ಟೇಷನ್ ಬರಲ್ಲ. ಒಂದು ಮೀಡಿಯಂ ಕಾವಿದ್ರೆ ಮಾತ್ರ ತುಂಬ ಚೆನ್ನಾಗಿ ಬರುತ್ತೆ. ಮಸಾಲೆ ದೋಸೆ ನೋಡಲ್ಲ ಸ್ನೇಹಿತರೆ, ಎಷ್ಟು ಅದ್ಭುತವಾದಂಥ ಮಸಾಲೆ ದೋಸೆ ನಮ್ಮ ಹೋಟೆಲಲ್ಲಿ ಕೊಡ್ತಾ ಇದ್ದೀವಿ ಅಂತ.
ಸುಮಾರು ವಿಡಿಯೋಗಳಲ್ಲಿ ನೋಡಿರ್ಬೋದು ಸ್ನೇಹಿತರೆ, ಮಸಾಲೆ ದೋಸೆ ಪಾರ್ಸಲ್ ಇತ್ತು, ಅದಕ್ಕೂ ಕೂಡ ಪಾರ್ಸಲ್ಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ, ಎಲ್ಲನೂ ಒಂದು ಕಡೆ ಹಾಕಿ ಕಟ್ಟಿ ರೆಡಿ ಮಾಡ್ತಾ ಇದ್ದೀನಿ ಎಲ್ಲನೇ. ಅದ್ಭುತವಾದಂಥ ದೋಸೆಗಳು ನಮ್ಮ ದೋಸೆಯ ಕಲ್ಲಿನಲ್ಲಿ.
ಆಯ್ತು, ಆಮೇಲೆ.
ನಾನು ಯಾರಿಗೆ ಕಡಿಮೆ ಇದ್ದೀನಿ ಅನ್ನೋ ಹಂಗೆ ಮೊಟ್ಟೆ ದೋಸೆ ಆರ್ಡ್ರ್ ಕೂಡ ಬಂತು ಸ್ನೇಹಿತರೆ. ನೋಡ್ಬೋದು, ಮೊಟ್ಟೆ ದೋಸೆ ಎರಡು ಸಿಂಗಲ್ ಮೊಟ್ಟೆ ದೋಸೆ ಹಾಕಿದ್ದೀನಿ, ಒಂದು ಮಾತ್ರ ತ್ರಿಬಲ್ ಎಗ್ ದೋಸೆನ ಹಾಕಿದ್ದೀನಿ. ನೋಡ್ಬೋದು ಸ್ನೇಹಿತರೆ ಎಷ್ಟು ಚೆನ್ನಾಗಿ ತ್ರಿಬಲ್ ಎಗ್ ದೋಸೆ ಇದೆ ಅಂತ. ಅದು ತುಂಬ ಚೆನ್ನಾಗಿ ಬೇಯಲಿ ಅಂತ ಬಿಟ್ಟಿದ್ದೀನಿ ಸಪ್ರೇಟಾಗಿ. ಅದನ್ನು ಚೆನ್ನಾಗಿ ಬೆಂದ ಮೇಲೆ ತಿರುಗಿಸ್ತೀನಿ. ನೋಡ್ಬೋದು ಸ್ನೇಹಿತರೆ, ಒಳ್ಳೆ ಉತ್ತಪ್ಪಂ ಬರುತ್ತೆ ಗೊತ್ತಾ, ಹಾಂ ಆ ರೀತಿಯಾಗಿ ಮೊಟ್ಟೆ ದೋಸೆ ಇದೆ.
ನೋಡ್ಬೋದು ಸ್ನೇಹಿತರೆ, ಗಾಡಿಗಳು ಜಾಸ್ತಿ ಆದ, ಆರ್ಡರ್ ಕೂಡ ಜಾಸ್ತಿ ಆಯ್ತು. ಟೀ ಕೂಡ ಮಾಡ್ತಾ ಇದ್ದೀನಿ, ದೋಸೆನ ಹಾಕ್ತಾ ಇದ್ದೀನಿ. ಇವತ್ತು ಯಾಕೋ ಬ್ಲ್ಯಾಕ್ ಅಂಗಡಿ ಹತ್ರನೇ ಬಂದು ಹರಟೆ ಹೊಡಿತಾ ಕೂತಿದ್ದಾಳೆ, ಎಲ್ಗೂ ಹೋಗ್ದೇನೆ ಕೂತಿದ್ಲು. ಬನ್ ಹಾಕುರೆ ಬಂದ್ ತಿನ್ಕೊಂಡು ಇಲ್ಲೇ ಇದೆ. ಆನಂತರ ಸ್ನೇಹಿತರೆ ನಮ್ಮ ಸ್ನೇಹಿತರಿಗೆ ದೋಸೆನ ಹಾಕಿದೆ, ಅವ್ರಿಗೂ ಕೂಡ ಸ್ಪೆಷಲ್ ಆಗಿ ದೋಸೆ ಹಾಕೋಣ ಅಂತ ಹಾಕಿ ಕೊಟ್ಟಿದ್ದೀನಿ. ಯಾವ ರೀತಿಯಾಗಿದೆ ಅಂತ ದೋಸೆನ ಒಂದು ಕಮೆಂಟ್ ಹಾಕಿ. ನೋಡ್ಬೋದು ಸ್ನೇಹಿತರೆ, ಮತ್ತೆ ಖಾಲಿ ದೋಸೆ ಆರ್ಡರ್ ಬಂತು. ಆಲ್ಮೋಸ್ಟ್ ಆಲ್ ದೋಸೆ ಖಾಲಿಯಾಗುವ ಸಮಯ ಬಂದಿದೆ. ನೋಡಿ ಸ್ನೇಹಿತರೆ, ತಳ ಸೇರ್ಬಿಟ್ಟಿದೆ. ನೋಡ್ಬೋದು, ಮೊದ್ಲೆಷ್ಟು ಫುಲ್ ಆಗಿ ತೋರಿಸ್ತೆ, ಈಗ ತಳ ಸೇರಿದೆ ಅಷ್ಟೇ ವ್ಯಾಪಾರ. ನಿನ್ನೆದು ನಿನ್ನೆಗೆ, ಇವತ್ತಿಂದು ಇವತ್ತಿಗೆ. ನಿನ್ನೆ ದೋಸೆ ಹಿಟ್ಟೆಲ್ಲ ಉಳ್ಕೊಂಡ್ಬಿಟ್ಟಿತ್ತು, ಇವತ್ತು ಪಲಾವ್ ಖಾಲಿಯಾಗಿದೆ, ದೋಸೆ ಹಿಟ್ಟು ಕೂಡ ಖಾಲಿಯಾಗಿದೆ. ನೋಡ್ಬೋದು ಸ್ನೇಹಿತರೆ, ನಮ್ಮ ಬ್ರದರ್ ಬಂದಿದ್ದಾರೆ, ನಮ್ಮ ಹೋಟೆಲ್ ಬಗ್ಗೆ ಹೇಳ್ತಾ ಇದಾರೆ, ಕೇಳ್ಕೊಂಡು ಬನ್ನಿ.
ನಾ ಹೇಗಿತ್ತು ನಾಷ್ಟ? Super, thank you.
Free ಮಾಡ್ಕೊಂಡು ನಾನು ಕೂಡ ನಾಷ್ಟನ ಮಾಡ್ಕೊಂಡೆ ಸ್ನೇಹಿತರೆ. ಮತ್ತೆ ಬಂದೆ, ದೋಸೆ ಹಾಕ್ತಾ ಇದ್ದೀನಿ, ಸಟ್ಟು ದೋಸೆ, ಮೊಟ್ಟೆ ದೋಸೆ ಸ್ನೇಹಿತರೆ. ಹಾಗೆ ನಮ್ಮ ತಂದೆಯವರು ಕೂಡ ಬಂದಿದ್ರು ಹೋಟ್ಲ್ ಹತ್ರ, ಅವ್ರನ್ನು ಕೂಡ ವಿಡಿಯೋನ ಮಾಡ್ಕೊಂಡು ಆನಂತರ ದೋಸೆ ಹಿಟ್ಟ ನೋಡಿದ ಸ್ನೇಹಿತರೆ, ನನ್ನ ಮುಖದಲ್ಲಿ ನಗು ತುಂಬಿತ್ತು. ಏಕೆ ಅಂತಂದ್ರೆ ಸ್ನೇಹಿತರೆ, ನಿನ್ನೆ ವ್ಯಾಪಾರ ಆಗಿನಲ್ಲ, ಇವತ್ತು ವ್ಯಾಪಾರ ಆಗ್ತೈತೆ. ಅದಕ್ಕೆ ಸ್ನೇಹಿತರೆ ಹೇಳೋದು, ತಾಳ್ಮೆ ಇರ್ಬೇಕು. ನೀವು ಯಾವ್ದಾರ ಒಂದು ಬ್ರ್ಯಾಂಡ್ ನ ಮಾಡ್ಕೊಳ್ಳಿ ಸ್ನೇಹಿತರೆ. ಈಗ ಸಿಟಿಗಳಲ್ಲಿ ಏನೋ ಒಂಥರ ಬಿಸ್ನೆಸ್ ನಡೆದೋಗುತ್ತೆ, ಆದ್ರೆ ಹಳ್ಳಿಗಳಲ್ಲಿ ಆ ರೀತಿ ಆಗಲ್ಲ ಸ್ನೇಹಿತರೆ. ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ, ಒಂದು ಹೋಟೆಲ್ ಅಂತಂದ್ರೆ ಒಂದು ಲಿಮಿಟ್ ಐಟಮ್ ನ ಮಾಡ್ಕೊಳ್ಳಿ, ಆ ಐಟಮ್ಗಳನ್ನೇ ಒಂದು ಬ್ರ್ಯಾಂಡ್ ನ ಮಾಡ್ಕೊಳ್ಳಿ, ಒಂದಲ್ಲ ಒಂದಿನ ಸಕ್ಸಸ್ ಆಗುತ್ತೆ ಸ್ನೇಹಿತರೆ. ಈ ಸಕ್ಸಸ್ ಆಗಿ ಕಾಣ್ಬೇಕು ಅಂದ್ರೆ ಸತತ ಐದು ವರ್ಷಗಳು ನಾನು ಇಲ್ಲಿ ಕಷ್ಟಪಟ್ಟಿದ್ದೀನಿ. ಈ ಐದು ವರ್ಷಗಳ ಸಕ್ಸಸ್ ಅಲ್ಲಿ ನಾನು ಕೂಡ ತುಂಬಾನೇ ಅನುಭವನ ಪಡೆದು ನನಗೆ ಒಂದು ಫೈನಲ್ ಲಿಸ್ಟ್ ನ ಮಾಡ್ಕೊಂಡು ಇಡ್ಲಿ, ದೋಸೆ, ಬಾತು, ಚಿತ್ರಾನ್ನ, ಬಿರಿಯಾನಿ ಅನ್ನೋ ಐಟಮ್ಗಳನ್ನ ಮಾಡ್ಕೊಂಡು ಇದೀನಿ ಸ್ನೇಹಿತರೆ. ನೋಡಲ್ಲ ಸ್ನೇಹಿತರೆ, ಬರ್ತಾನೆ ಇರ್ತದೆ ಮೊಟ್ಟೆ ದೋಸೆ ಇರೋದ್ರಿಂದ. ನಮ್ದು ವೆಜ್ ನಾನ್ ವೆಜ್ ಎರಡು ಇರೋದ್ರಿಂದ ನಾವು ಹೇಳೋದೇ ಫಸ್ಟ್ ವೆಜ್ ಯಾರು ಬಂದ್ರು ಸಹ ನಮ್ಮ ಹೋಟೆಲ್ ಮೊಟ್ಟೆ ದೋಸೆ ಎಲ್ಲ ಮಾಡ್ತೀವಿ ಅಂತಾನೆ ಹೇಳ್ತೀವಿ. ಯಾಕೆಂದ್ರೆ ಒಬ್ರು ಕಮೆಂಟ್ ಹಾಕ್ತಾರೆ, ಅತಿ ಬುದ್ಧಿವಂತರು ಅಂದಿರು. ಅದಕ್ಕೆ ಫೈನಲ್ ಆಗಿ ನೋಡಿದ್ರೆ ಸ್ನೇಹಿತರೆ, ಬಾತೆಲ್ಲ ಖಾಲಿ ಆಗಿತ್ತು, ಐಟಮ್ ಎಲ್ಲ ಖಾಲಿ ಆಗಿತ್ತು. ಫೈನಲ್ ಆಗಿ ನಮ್ಮ ದಿನಚರಿನ ಮುಗಿಸುವ ಸಮಯ ಕೂಡ ಬಂದಿತ್ತು. ಫೈನಲ್ ಆಗಿ ನಮ್ಮ ದಿನಚರಿನ ಮುಗಿಸುವ ಸಮಯ ಬಂದಿದೆ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಸದ್ಯಕ್ಕೆ ಈ ವಿಡಿಯೋದಲ್ಲಿ ನಾನು ಮುಗಿಸ್ತಾ ಇದ್ದೀನಿ. ನಿಮ್ಗೆ ಏನಾದ್ರೂ ಡೌಟ್ ಇದ್ರೆ ಕಮೆಂಟ್ ಮೂಲಕ ತಿಳಿಸ್ಬೋದು. ನಾವು ನಿಮ್ಗೆ ಏನಾದ್ರೂ ಮಾಹಿತಿ ಬೇಕಾದಲ್ಲಿ ನಾವು ಕಮೆಂಟ್ ಮೂಲಕ ರಿಟರ್ನ್ ರಿಪ್ಲೈ ಮಾಡೇ ಮಾಡ್ತೀವಿ ಸ್ನೇಹಿತರೆ. ಸದ್ಯಕ್ಕೆ ಈಗ ಹೋಗ್ತೀನಿ, ಲಾಸ್ಟ್ ಆರ್ಡರ್ ಇದೆ, ನೋಡ್ಕೊಂಡು ನೀವು ಕೂಡ ಹೋಗಿ.
ಫೈನಲ್ ಆಗಿ ಮೂರು ಮೊಟ್ಟೆ ದೋಸೆಗಳು ಹಾಕುವ ಮೂಲಕ ನಮ್ಮ ದಿನಚರಿಯನ್ನು ಮುಗಿಸ್ತಾ ಇದ್ದೇವೆ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಎಲ್ಲ ಪದಾರ್ಥಗಳು ಖಾಲಿಯಾಗಿದೆ. ನಮ್ಮ ಕೃಷ್ಣಣ್ಣವರು ಕೂಡ ಈಗ ಬಂದಿದ್ದಾರೆ. ಇನ್ನು ಸ್ವಲ್ಪ ರೈಸ್ ಇದೆ, ಅದನ್ನು ಕೊಟ್ಟು ನಮ್ಮ ದಿನಚರಿಯನ್ನು ಮುಗಿಸುತ್ತಿದ್ದೇವೆ.
ಫೈನಲ್ ಆಗಿ ದೋಸೆ ಕಲ್ಲಿಗೆ ನಮಸ್ಕಾರ ಮಾಡ್ಕೊಂಡು ನಮ್ಮ ಮಾವರು ಕೂಡ ಬಂದಿರೋ, ಮೂನ್ ಡಿಲೈಟ್ಸ್ ಹೋಟೆಲ್ ಮಾಲೀಕರು ಕೂಡ ಬಂದಿರೋ ಸ್ನೇಹಿತರೆ, ಅವ್ರನ್ನ ಮಾತಾಡ್ಸಿ ಕಳಿಸ್ತೇ.
ಅಷ್ಟೇ.